ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಅರಳದಿನ್ನಿ ಗ್ರಾಮದ ಶ್ರೀ ಸುಕ್ಷೇತ್ರ ಚಂದ್ರಾದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷತೆ ಪತ್ತೆ ಸಾಬ್ ಚಾಂದ್ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ಪೂಜಾ ಕಾರ್ಯಕ್ರಮ ತುಳಸಪ್ಪ ದಿವ್ಯ ಸಾನ್ನಿಧ್ಯ ವಹಿಸಿದ ಚಂದ್ರಶೇಖರ್ ಧರ್ಮರ ಪೂಜಾರಿ ಅಧ್ಯಕ್ಷತೆ ರಾಯನಗೌಡ ಪಾಟೀಲ್ ಜ್ಯೋತಿ ಬೆಳಗಿಸುವ ಶಂಕರ್ ಜಲ್ಲಿ ಸುಭಾಷ್ ಜೋಪಡಿ ಸಸಿಗೆ ನೀರುಣಿಸುವರು ಚಂದ್ರವ್ವ ತೆಲಗಿ ಚಂದ್ರವ್ವ ಧರ್ಮರ ಕಾಶಿಬಾಯಿ ಟೊಬಾಕಿ ಬಲೂನ್ ಹಾರಿಸುವರು ಸಿದ್ದನಗೌಡ ಪಾಟೀಲ್ ಕರಿಯಪ್ಪ ಬಾವಿಕಟ್ಟಿ ಉದ್ಘಾಟನೆ ರಿಬ್ಬನ ಕಟ್ ಬಸವರಾಜ್ ಹೆರಕಲ್ ಕೆಂಚನಗೌಡ ಪಾಟೀಲ್ ಹಾಗೂ ಈ ಕಾರ್ಯಕ್ರಮದಲ್ಲಿ ಗುರು ಹಿರಿಯರು ಮತ್ತು ಯುವಕರು ಸಮ್ಮುಖದಲ್ಲಿ ಅದ್ದೂರಿಯಿಂದ ಆಚರಿಸಲಾಯಿತು.
ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕಾಗಿ ವಿನಂತಿ.
ವರದಿ ರಾಜು ಭಜಂತ್ರಿ.
ಜೀವನದಲ್ಲೂ ಸಹ ಜ್ಞಾನ ಬೆಳಕನ್ನು ನೀಡಲಿ ಎಂದು ಪ್ರಾರ್ಥಿಸುತ್ತಾ ದೀಪವನ್ನು ಉದ್ಘಾಟನೆ ಮೂಲಕ ಬೆಳಗಿಸ್ತಾ ಇರ್ತಕ್ಕಂಥ ಗ್ರಾಮದ ಹಿರಿಯರಿಗೆ ತುಂಬು ಹೃದಯದ ಸ್ವಾಗತಗಳನ್ನು ಕೋರ್ತಾ ಇದ್ದೇನೆ.
ದೀಪ ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು. ಪ್ರಣವಧ್ವನಿ ಬೋಲು ಹರೇ ಅತಿಮೋಹನ.
ನಿಮಿಷ ಬರಕಿಲ್ಲ ನಿಂದು ಪುಟ್ಟದಿಲ್ಲ, ಆಟದಂಗೆ ನಮ್ಮ ಬಾಳು ಜೀವನಾಗಿ ನಿಲ್ಲಬೇಕು ಬಿಡು ಬೀಳು. ಅಟ್ಟಗೊಂದು ಕಾಲನ್ನು.